ದುರ್ಗತಿ, ಸ್ವರ್ಗತಿ, ಪರಗತಿ ಅಂತ ಮೂರು ಬಗೆಯಲ್ಲಿ ಜೀವದ ಗತಿಗಳಿರ್ತವೆ. ಮೂರು ರೀತಿಯಲ್ಲಿ ನಾವು ಮುಂದುವರಿಬೋದು. ಈ ಜೀವನದ ನಂತರದ ಜೀವನ ಜೀವನ ಏನಿದೆಯೋ ಮೂರು ರೀತಿಯಲ್ಲಿ ಹೋಗಕ್ಕೆ ಸಾಧ್ಯ ಇದೆ ಅದು ಅಂತ. ದುರ್ಗತಿ ಯಾರಿಗೂ ಬೇಡ. ಈಗ ಭಾರತೀಯರಲ್ಲಿ ಎಂಥ ಶತ್ರುವಾದರೂ ಕೂಡ ಸತ್ತ ಮೇಲೆ ಅವನಿಗೆ ಕೆಟ್ಟದಾಗಬಾರ್ದು ಅನ್ನುವಂಥ ಒಂದು ಪರಂಪರೆ ಇದೆ ಅಂತ. ಈಗ ಉದಾಹರಣೆಗೆ, ಈಗ ಯುದ್ಧದಲ್ಲಿ ಶತ್ರುವನ್ನು ಸಂಹಾರ ಮಾಡುವ ಕೊನೆಯ ಪೆಟ್ಟನ್ನು ಕೊಡೋದಕ್ಕಿಂತ ಮೊದಲು ನಿನ್ನ ಅಂತ್ಯಕಾಲ ಬಂತು, ಇಷ್ಟ ದೇವರ ಸ್ಮರಣೆ ಮಾಡುವಂತ ಹೇಳುವಂಥ ಪದ್ಧತಿ ಇದೆ. ಯಾಕದು? ಯಾಕೆಂದ್ರೆ ಸತ್ತ ಮೇಲೆ ಒಳ್ಳೇದಾಗಲಿ, ಈ ಶತ್ರು ಇರ್ಬೋದು ಅವನೀಗ, ಸತ್ತ ಮೇಲೆ ಒಳ್ಳೇದಾಗಲಿ ಆ ಕಾರಣಕ್ಕೋಸ್ಕರವಾಗಿ. ಹಾಗಾಗಿ ಯಾರಾದ್ರೂ ಓಡ್ ಹೋಗ್ತಾ ಇದ್ರೆ ಹೆದರಿ ಅವನನ್ನು ಕೊಲ್ಲಬಾರ್ದು ಅಂತಹ ಸ್ಥಿತಿಯಲ್ಲಿ ಕೊಂದ್ರೆ ಅವನಿಗೆ ಮುಂದೆ ಒಳ್ಳೇದಾಗೋದಿಲ್ಲ ಅಂತ. ಕೊನೆಯ ಕ್ಷಣದಲ್ಲಿ ಅವನು ಹೇಗಿರ್ತಾನೋ ಅಂಥ ಗತಿ ಮುಂದೆ ಬರುವಂಥದ್ದು ಅಂತ. ಅಥವಾ ಕೂದಲು ಬಿಚ್ಚಿ ಹರಡಿದೆ, ಕೊಲ್ಲಬಾರ್ದು ಅವನನ್ನ ಅಂತ. ಯಾಕೆಂದ್ರೆ ಚಿತ್ತವೃತ್ತಿಗಳು ಕೆದರ್ತವೆ. ಕೂದಲು ಬಿಚ್ಚಿ ಹರಡಿದಾಗ ಮನಸ್ಸು ಕೂಡ ವಿಕ್ಷಿಪ್ತ ಆಗಂತ ಸಾಧ್ಯತೆಗಳಿದೆ, ಅಂತ ಅವಕಾಶಗಳಿದೆ. ಅಂತಹ ಸ್ಥಿತಿಯಲ್ಲಿ ಸತ್ತರೆ ಅವನಿಗೆ ಮುಂದೆ ಒಳ್ಳೇದಾಗೋದಿಲ್ಲ, ಜೀವಕ್ಕೆ ಒಳ್ಳೆ ಗತಿ ಸಿಕ್ಕೋದಿಲ್ಲ ಅಂತ. ಹಾಗೆ ರಾವಣನ ಸಂಸ್ಕಾರದ ಬಗ್ಗೆ ಚರ್ಚೆ ಬರುತ್ತಲ್ವಾ, ರಾವಣನ ಸಂಹಾರದ ನಂತರ ಉತ್ತರ ಕ್ರಿಯೆ ಬಗ್ಗೆ ಚರ್ಚೆ ಬರುತ್ತಲ್ವಾ, ಮಾಡು ಅಂತ ರಾಮ ಹೇಳ್ತಾನೆ ವಿಭೀಷಣನಿಗೆ. ಯಾಕೆ? ಮರಣಾಂತಾನಿ ವೈರಾಣಿ, ಮುಗೀತು ವೈರ ಅಂತ, ಇನ್ನು ಮುಂದೆ ಆ ಜೀವಕ್ಕೆ ಒಳ್ಳೇದಾಗಕ್ಕೆ ಏನ್ ಬೇಕು ಅದನ್ನು ಮಾಡು ಅಂತ. ಇದು ನಮ್ಮ ಪರಂಪರೆ. ಹಾಗಾಗಿ ದುರ್ಗತಿ ಯಾರಿಗೂ ಬೇಡ, ರೂಲ್ಡ್ ಔಟ್, ಅದನ್ನು ತೆಗೆದು ಪಕ್ಕಕ್ಕಿಟ್ಬಿಡಿ ಅದನ್ನ. ಇನ್ನೇನು ಉಳಿತು? ಈ ಸ್ವರ್ಗತಿ ಮತ್ತು ಪರಗತಿಗಳಲ್ಲಿ ಯಾವುದನ್ನ ಆರಿಸ್ಕೋಬೇಕು ನಾವು ಅನ್ನೋದಿರೋದು. ಯಾಕೆ ನಾವು ಸ್ವರ್ಗತಿಗಿಂತ ಹೆಚ್ಚು ಪರಗತಿಗೆ ಹೋಗ್ಬೇಕು, ಪರಗತಿಯನ್ನು ಯಾಕೆ ಆಶ್ರಯಿಸಬೇಕು, ಅದಕ್ಕಾಗಿ ಪ್ರಯತ್ನ ಮಾಡಬೇಕು ಅನ್ನೋದಕ್ಕೆ ಒಂದಷ್ಟು ಯುಕ್ತಿಗಳನ್ನು ಚಿಂತನೆ ಮಾಡೋಣ. ಈಗ ಸ್ವರ್ಗತಿ ಸುಖ ಹೌದು, ಶುಭನೂ ಹೌದು, ಸ್ವರ್ಗತಿಯಿಂದ ಕೆಟ್ಟದಾಗೋದಿಲ್ಲ ಏನು. ಈಗ ಇಲ್ಲಿ ಕೆಲವು ಮೋಜು ಮಸ್ತಿಗಳನ್ನು ಮಾಡ್ತೀವಿ ನಾವು, ಕೆಟ್ಟದಾಗತ್ತೆ ಅದರಿಂದ. ಆದ್ರೆ ಆ ಥರ ಅಲ್ಲ, ಅದೇನು ಸ್ವರ್ಗತಿಯಿಂದ ಅಶುಭ ಅಂತ ಏನು ಆಗೋದಿಲ್ಲ, ಆದ್ರೆ ಅದು ಶಾಶ್ವತ ಅಲ್ಲ. ಸ್ವರ್ಗ ಶಾಶ್ವತ ಅಲ್ಲ. ಪುಣ್ಯ ಖರ್ಚಾದ್ಮೇಲೆ ಹಿಂದಿರುಗಿ ಬರ್ಬೇಕಾಗತ್ತೆ ಅಲ್ಲಿಂದ. ಜೊತೆಯಲ್ಲಿ ಅದಲ್ಲದೆ ಇನ್ನಷ್ಟು ಆಲೋಚನೆ ಮಾಡಬೇಕಾದಂಥ ವಿಷಯಗಳಿದೆ. ಅದೆಷ್ಟೇ ಉನ್ನತ ಲೋಕವಾದರೂ ದುರ್ಬುದ್ಧಿ ಬರ್ಬೋದು, ಪತನವೂ ಆಗ್ಬೋದು. ಉದಾಹರಣೆಗಳಿದೆ ಅದಕ್ಕೆ ಅಂತ. ಜಯ ವಿಜಯರು ಅಂತ ಇಂದ್ರನಿಗೂ ಆಗಿದ್ದೆಲ್ಲ ಇದೆಯಲ್ವಾ, ಇಂದ್ರನು ತಪ್ಪು ಮಾಡಿ ಶಾಪ ತಗೊಳ್ಳೋದೆಲ್ಲ ಉಂಟಲ್ವಾ. ಹಾಗೆ ಉತ್ತಮ ಲೋಕಗಳಾದರೂ ಕೂಡ ಪತನವುಂಟು ಅಂತ, ತಪ್ಪು ನಡೆಯೋದುಂಟು ಅಲ್ಲೂ ಕೂಡ ಅಂತ.
ಕಂಪ್ಲೀಟ್ ಸೇಫ್ ಯಾವಾಗ ಅಂದ್ರೆ ಈ ಮಾಯೆಯ ವ್ಯಾಪ್ತಿ ಇದೆಯಲ್ಲ, ಅದನ್ನು ದಾಟಿ ಆ ಕಡೆ ಹೋಗ್ಬೇಕು, ಮಾಯೆಯ ಪರಿಧಿಯನ್ನು ಮೀರ್ಬೇಕು. ಈ ಮಾಯೆಯ ಪರಿಧಿ ಎಲ್ಲಿಂದ ಎಲ್ಲಿವರೆಗಿದೆಯೋ ಅದೆಲ್ಲ ಹಾವು ಏಣಿ ಆಟ. ಏಣಿ ಸಿಕ್ಕಿದ್ರೆ ಮೇಲೆ ಸ್ವರ್ಗತಿ, ಹೆಚ್ಚು ಕಡಿಮೆ ಆದ್ರೆ ಮತ್ತೆ ದುರ್ಗತಿ ಅಂತ, ಅಲ್ಲಿಂದ ಕೆಳಗೆ ಬೀಳುವಂಥದ್ದು ಅಂತ. ಹಾಗಾಗಿ ಪರಗತಿಯನ್ನು ಆಶ್ರಯಿಸಬೇಕು. ದುರ್ಗತಿಯೂ ಅಲ್ಲ, ಸ್ವರ್ಗತಿಯೂ ಕೂಡ ಅಲ್ಲ ಅಂತ.